saavalasanga ಈ ಜಾಗ ಎಲ್ಲಿ ಬರುತ್ತೆ ಅಂತ ನಾನು ನಿಮ್ಗೆ ಹೇಳಿದರೆ ನಿಮ್ಗೊಂದು ಕ್ಷಣ ನಂಬೋಕ್ಕಾಗಲ್ಲ ಅನಿಸುತ್ತೆ. ಯಾಕಂದರೆ ಈ ಸ್ಥಳ ಇರೋದು ಬಿಸಿಲು ಮತ್ತು ಬರಕ್ಕೆ ಒಂದು ರೀತಿಯಲ್ಲಿ ಹೆಸರುವಾಸಿ ಆಗಿರೋ ಉತ್ತರ ಕರ್ನಾಟಕದ vijayapura ಜಿಲ್ಲೆಯಲ್ಲಿ. ಹೌದು, vijayapura ಜಿಲ್ಲೆ indi ತಾಲೂಕಿನ ಹೊರ್ತಿ ಬಳಿ ಬರುತ್ತೆ ಈ ಗ್ರಾಮ saavalasanga. ಊರಿಂದ 2 ಕಿಲೋಮೀಟ್ರ್ ಮುಂದೆ ಹೋದರೆ ಪ್ರಾರಂಭ ಆಗುತ್ತೆ ವಿಶಿಷ್ಟ ಬೆಟ್ಟಗಳ ಸಾಲು. ಸಂಪೂರ್ಣವಾಗಿ ಹುಲ್ಲುಗಾವಲಿನಿಂದ ಮೈ ತುಂಬಿಕೊಂಡಿರೋ ಸುಂದರ ಬೆಟ್ಟದ ಸಾಲುಗಳನ್ನು ನಾವಿಲ್ಲಿ ಕಾಣಬಹುದು. 2018ರಿಂದ ಸಾಮಾಜಿಕ ಅರಣ್ಯ ವಲಯ ಇಂಡಿಯವರು ಪ್ರತಿ ವರ್ಷ ಇಲ್ಲಿ ಸಾವಿರಾರು ಸಂಖ್ಯೆಗಳಲ್ಲಿ ಗಿಡಗಳನ್ನು ನೆಡ್ತಾರೆ. ಒಟ್ಟು 271 ಎಕರೆ ವಿಸ್ತೀರ್ಣ ಇರೋ ಈ ಪ್ರದೇಶದಲ್ಲಿ ಈವರೆಗೂ ಅರಣ್ಯ ಇಲಾಖೆ ವತಿಯಿಂದ 31,000 ಗಿಡಗಳನ್ನು ನೆಡಲಾಗಿದೆ. ವಿಶೇಷ ಏನು ಅಂದರೆ, ಟ್ರೆಕ್ಕಿಂಗ್ ಮಾಡಬೇಕಾದ್ರೆ ನಾವು ಗಮನಿಸಿದ ಹಾಗೆ ಎಲ್ಲ ಗಿಡಗಳು ಸಮೃದ್ಧವಾಗಿ ಬೇರೂರಿ ನಿಂತಿದ್ದಾವೆ. ನಿಜವಾಗ್ಲೂ ಅರಣ್ಯ ಇಲಾಖೆ ಈ ಕೆಲಸನ, ಈ ಕಾರ್ಯವನ್ನು ನಾವೆಲ್ಲರೂ ಮೆಚ್ಚಲೇಬೇಕು. ಈ ಸ್ಥಳದ ಇನ್ನೊಂದು ವಿಶೇಷ ಏನು ಗೊತ್ತಾ? 2021-22ರಲ್ಲಿ 2 ಬಾರಿ ಪರಮಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮಿಗಳು ಇಲ್ಲಿಗೆ ಬಂದಿದ್ರಂತೆ. ಇಲ್ಲಿಯೇ ಒಂದಿಷ್ಟು ಪ್ರವಚನ ಮಾಡಿದ ಸಿದ್ದೇಶ್ವರ ಸ್ವಾಮಿಗಳು ಈ ಬೆಟ್ಟಗಳ ಸಾಲುಗಳಲ್ಲಿ ಸುತ್ತಾಡಿ ಈ ಪರಿಸರವನ್ನು ವೀಕ್ಷಣೆ ಮಾಡಿದ್ರಂತೆ. ಸಿದ್ದೇಶ್ವರ ಸ್ವಾಮಿಗಳು ಬರೋದಕ್ಕಿಂತ ಮೊದಲು ಈ ಅರಣ್ಯ ಇಲಾಖೆಯವರಿಗೆ ಈ ಪ್ರದೇಶವನ್ನು ಕಾಪಾಡಿಕೊಳ್ಳೋದು ಒಂದು ಸ್ವಲ್ಪ ಕಷ್ಟ ಆಗಿತ್ತು ಅಂತೆ. ಯಾವಾಗ ಸ್ವಾಮಿಗಳು ಇಲ್ಲಿಗೆ ಬಂದು ಹೋದರೂ ಅಂದಿನಿಂದ ಸ್ವತಃ ಸ್ಥಳೀಯರಿಗೇ ಈ ಸ್ಥಳದ ಬಗ್ಗೆ ಒಂದು ರೀತಿ ಗೌರವ ಮನೋಭಾವ, ಒಂದು ಪೂಜನೀಯ ಮನೋಭಾವ ಹುಟ್ಕೊಳ್ತು ಅಂತೆ. ಕಳೆದ ವಾರ ಪತ್ರಿಕೆಯಲ್ಲಿ ಈ ಸ್ಥಳದ ಬಗ್ಗೆ ಒಂದು ವರದಿ ಬಂದಿತ್ತು. ಅದನ್ನು ನಮ್ಮ ಕಿಷ್ಕಿಂದ ಯುವ ಚಾರಣ ಬಳಗಕ್ಕೆ ಮೈಲಾರಪ್ಪ ಸರ್ ಹಾಕಿದ್ರು. ವಿಜಯಪುರದಲ್ಲಿ ಇಂಥ ಜಾಗ ಇದೆನಾ, ನೋಡಲೇಬೇಕು ಅಂತ ನಾನು ಮತ್ತು ನಮ್ಮ ಸ್ನೇಹಿತರು ಚನ್ನಬಸವ ಮತ್ತು ಋತು ಪ್ಲ್ಯಾನ್ ಮಾಡ್ಕೊಂಡು ಹೊರಟ್ವಿ.
ನಿಜವಾಗ್ಲೂ ಈ ಅದ್ಭುತ ಪರಿಸರನ ನೋಡಿ ಬಹಳ ಖುಷಿ ಆಯಿತು ನಮಗೆ. ಇಲ್ಲಿನ ಆಹ್ಲಾದಕರ ವಾತಾವರಣನ ಮನಸ್ಫೂರ್ತಿಯಾಗಿ ಆನಂದಿಸಿದ್ವಿ. ನಮ್ಮ ಅದೃಷ್ಟ ಅನ್ನೋ ಹಾಗೆ ಅವತ್ತು ಇಂಡಿಯಿಂದ ಒಂದು ಮಾರ್ನಿಂಗ್ ವಾಕಿಂಗ್ ಟೀಮ್ ಬಂದಿತ್ತು ಈ ಬೆಟ್ಟಗಳನ್ನು ನೋಡೋಕೆ ಅಂತ. ಸುಧಾಕರ್ ಗೌಡರು ತಮ್ಮ ಟೀಮ್ನ ಕರೆದುಕೊಂಡು ಬಂದಿದ್ದರು. ಅವ್ರ ಜೊತೆ RFO Dhanraj Mujgond sir ಕೂಡ ಇದ್ದರು. ಅವರೇ ನಮಗೆ ಇಡೀ ಸ್ಥಳನ ಪರಿಚಯ ಮಾಡಿಸಿ ಒಂದಷ್ಟು ವಿಶೇಷ ವಿಚಾರಗಳನ್ನು ತಿಳಿಸ್ಕೊಟ್ರು. ಟ್ರೆಕ್ಕಿಂಗ್ ಮುಗಿಸಿ ವಿಶ್ರಾಂತಿ ಸ್ಥಳಕ್ಕೆ ಬಂದಾಗ ನಮಗಾಗಿ ತಿಂಡಿ ಕಾಯ್ತಾ ಇತ್ತು. ಉಪ್ಪಿಟ್ಟು ಬಾಳೆಹಣ್ಣು ವ್ಯವಸ್ಥೆಯನ್ನು RFO Dhanraj sir ಮಾಡಿಸಿದ್ರು. ನಮ್ಮ ಸುಧಾಕರ್ ಗೌಡರು ಸಜ್ಜಿ ರೊಟ್ಟಿ, ಶೇಂಗಾ ಪುಡಿ, ಮೊಸರು, ಕಾಳಿನ ಪಲ್ಯ, ಮೊಸರನ್ನ ವ್ಯವಸ್ಥೆ ಮಾಡಿಸಿದ್ರು. ಎಲ್ಲನೂ ಸವಿದ ನಾವು ತುಂಬ ಪ್ರೀತಿಯಿಂದ ನಡೆದುಕೊಂಡ ಎಲ್ರಿಗೂ ಧನ್ಯವಾದ ಹೇಳ್ತಾ ನಮ್ಮೂರು ಗಂಗಾವತಿ ಕಡೆ ಹೊರಟೆವು. ನೀವು ಕೂಡ ಈ ಮಳೆಗಾಲದಲ್ಲಿ saavalasanga ಶ್ರೀ ಸಿದ್ದೇಶ್ವರ ವನ್ಯಧಾಮ ಹೋಗಿ ಬರೋ ಪ್ಲ್ಯಾನ್ ಮಾಡಿ. ನಿಮ್ಮೆಲ್ಲರಲ್ಲಿ ಒಂದೇ ಮನವಿ, ಯಾವುದೇ ಪ್ಲಾಸ್ಟಿಕ್ ಕವರು, ಪ್ಲಾಸ್ಟಿಕ್ ಬಾಟಲು, ಯಾವುದೇ ಕಸವನ್ನು ಈ ಸುಂದರ ಪ್ರಕೃತಿಯ ಮಡಿಲಿಗೆ ಹಾಕಬೇಡಿ. ನಮಸ್ಕಾರ.